ಹಾಯ್, ಹಲೋ, ನಮಸ್ಕಾರ, welcome to market Mosaranna. ನಾನು ಮೋಟೋ ವ್ಲಾಗರ್ ಅಲ್ಲ, ಆದರೆ ಗಾಡೀಲಿ ಓಡಾಡ್ತಾ ಇರ್ತೀನಿ. ನಾನು ನ್ಯೂಸ್ ರೀಡರ್ ಅಲ್ಲ, ಆದರೆ ನ್ಯೂಸ್ ಬಗ್ಗೆ ಮಾತಾಡ್ತಾ ಇರ್ತೀನಿ. ನಾನು ನನ್ನ ಜೊತೆ ಒಟ್ಟಿಗೆ ಪ್ರಯಾಣ ಮಾಡೋಣ. ಇವತ್ತಿನ ಬಿಸಿ ಬಿಸಿ ಟಾಪಿಕ್, ನೀವೊಂದು ಗಾದೆ ಮಾತನ್ನ ಕೇಳೇ ಇರ್ತೀನಿ,
ತೋಳ ಹಳ್ಳಕ್ಕೆ ಬಿದ್ದರೆ ಆಳಿಗೊಂದು ಕಲ್ಲು ಅಂತ ಕೇಳಿರ್ತೀರಿ.
ಹೌದಾ? ಹಂಗಾಗಿದೆ ಇವತ್ತು ದರ್ಶನ್ ಅವರ ಪರಿಸ್ಥಿತಿ. ಏನ್ ಸಿಕ್ ಸಿಕ್ಕವನ್ನೆಲ್ಲ ಬಾರ್ಸದೆ ಬಾರ್ಸದೆ. ಯಾರು ಯಾರ್ಯಾರು ಅವ್ರ ಬಗ್ಗೆ ದ್ವೇಷ ಇಟ್ಕೊಂಡಿದ್ರು, ಯಾರ್ಯಾರಿಗೆ ಈ ಹಿಂದಿಂದ ಅವ್ರ ಬಗ್ಗೆ ಏನೇನೋ ಅಸಹನೆ ಇತ್ತು, ಏನೇನು ಹೇಳಕ್ ಆಗಲ್ಲ ಇಷ್ಟು ದಿನ ಅಂತ ತಡ್ಕೊಂಡಿದ್ರು, ಅವರೆಲ್ಲರೂ ಆಚೆ ಬಂದಂಗೆ ಕಾಣ್ತದೆ. ಮುಖ್ಯವಾಗಿ ಉಮಾಪತಿಯವರ ನೀವು ರಿಯಾಕ್ಷನ್ ಅನ್ನು ಗಮನಿಸ್ಬೋದು. ಅವ್ರ ಮೇಲ್ನೋಟಕ್ಕೆ ಹೇಳ್ತಿದ್ದಾರೆ, ನನಗೆ ಆ ಮನುಷ್ಯ ಒಳಗಿದ್ದಾನೆ ಅಂದ ಮಾತ್ರಕ್ಕೆ ನಾನು ಏನ್ ಬೇಕಾದ್ರೂ ಹೇಳ್ಬೋದಿತ್ತು, ಬಟ್ ನನಗೆ ಆ ಥರದ ಬುದ್ಧಿ ಇಲ್ಲ, ಆ ಥರ ಮಾತಾಡ್ಲಿಕ್ಕೆ ನನಗೆ ಆಸಕ್ತಿ ಇಲ್ಲ ಅಂತಲೇ ಸ್ಟಾರ್ಟ್ ಮಾಡ್ತಾರೆ. ಬಟ್ ಎಲ್ಲೆಲ್ಲ ಹೋಗುತ್ತೆ ವಿಷಯಗಳು. ಯಾಕಂದರೆ ಒಂದು ಸಂದರ್ಭದಲ್ಲಿ ಯಾವಾಗ ತಗಡು ಅಂತ ರಿಯಾಕ್ಟ್ ಮಾಡಿದ್ರು, ಅವತ್ತು ಅಷ್ಟಾಗಿ ಅವರು ರಿಯಾಕ್ಟ್ ಮಾಡಲಿಲ್ಲ. ಆದರೆ ಇವತ್ತೆಲ್ಲ ಆ ರಿವೆಂಜನ್ನು ತೀರಿಸ್ಕೊಳ್ತಾವ್ರೆ ಅಂತ ಕಾಣಿಸ್ತಾ ಇದೆ. ಮೇಲ್ನೋಟಕ್ಕಂತೂ ಹಾಗೆ ಕಾಣಿಸ್ತೈತಪ್ಪ. ಹಾಗೆ ಅದರ ಜೊತೆಗೆ ನಟ ಸುದೀಪ್ ಅವರು ಸುದೀಪ್ ಅವರು ಒಂದು ಕಾಲದಲ್ಲಿ ತುಂಬಾ ಚಿಗರಿ ದೋಸ್ತುಗಳಾಗಿದ್ದರು. ನಂತರದಲ್ಲಿ ಅವರಿಬ್ಬರ ಮಧ್ಯೆ ಏನೋ ಒಂದು ಮನಸ್ತಾಪ ಆಗಿ ಕೊನೆಗೆ ಇಬ್ರು ಯಾಕೋ ದೂರ ದೂರ ಆದ್ರು. ಆ ನಂತರದಲ್ಲಿನೂ ಕೂಡ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇತ್ತು, ಹೋಗ್ತಾ ಇತ್ತು, ಹಂಗೆ ನಡೀತಾ ಇತ್ತು. ಈಗ ನಟ ದರ್ಶನ್ ಅವರು ಯಾವಾಗ ಒಳಗೆ ಹೋದ್ರು ಅವಾಗ ಅವರು ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ, ತುಂಬಾ ಮೆಚೂರ್ಡ್ ಆಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ತಮ್ಮ ಗೆಳೆಯನನ್ನು ಸಪೋರ್ಟ್ ಮಾಡ್ತಾ ಇಲ್ಲ, ಸಿಸ್ಟಮ್ ಅನ್ನ ಸಪೋರ್ಟ್ ಮಾಡ್ತಾವ್ರೆ, ಹಾಗೆ ಆ ಸತ್ತಿರೋ ವ್ಯಕ್ತಿಗೆ ನ್ಯಾಯ ಸಿಗಬೇಕು ಅಂತ ಹೇಳ್ತಾವ್ರೆ. ಅದ್ರ ಜೊತೆಗೆ ಅವರೆಲ್ಲರೂ ಒಂದು ತೀರ್ಮಾನಕ್ಕೆ ಬಂದಂಗೆ ಕಾಣಿಸ್ತಾ ಇದೆ, ದರ್ಶನ್ ಅವರೇ ಈ ತಪ್ಪನ್ನು ಮಾಡಿರೋದು ಅಂತ. ಮೇಲ್ನೋಟಕ್ಕಂತೂ ಹಾಗೆ ಕಾಣಿಸ್ತಾ ಇದೆ. ಬಟ್ ಅವರೆಲ್ಲ ಹೇಳ್ತಾವ್ರೆ, ಇಲ್ಲ ಇದೆಲ್ಲ ತನಿಖೆ ಆಗ್ಲಿ, ಸತ್ಯಾಂಶ ಹೊರಬರ್ಲಿ, ಸತ್ತಿರೋ ವ್ಯಕ್ತಿಗೆ ನ್ಯಾಯ ಸಿಗ್ಲಿ ಅನ್ನೋದೆಲ್ಲ ಸರಿ. ಆದ್ರೆ ಟಿವಿ ಮಾಧ್ಯಮದಿಂದ ಹಿಡಿದು ಯೂಟ್ಯೂಬ್ ಮಾಧ್ಯಮದಿಂದ ಹಿಡಿದು ಸೆಲೆಬ್ರಿಟೀಸ್ಗಳು ರಿಯಾಕ್ಟ್ ಮಾಡ್ತಾ ಇರೋದ್ರಿಂದ ಹಿಡಿದು ಎಲ್ಲವೂ ಕೂಡ ದರ್ಶನ್ ತಪ್ಪಿತಸ್ಥ ಅನ್ನೋದ್ರಲ್ಲಿ ಎರಡು ಡೌಟೇ ಇಲ್ಲ. ಆ ರೀತಿನಲ್ಲಿ ಎಲ್ಲರೂ ಮೆಂಟಲಿ ಫಿಕ್ಸ್ ಆದಂಗೆ ಕಾಣಿಸ್ತಾರೆ. ಟಿವಿ ಮಾಧ್ಯಮಗಳಂತೂ ಜಡ್ಜ್ಮೆಂಟೇ ಕೊಟ್ಟವ್ರೆ, ಇದು ಅವ್ರದ್ದು ತಪ್ಪು ಅಂತ. ಬೇರೆ ಬೇರೆ ವಿಚಾರದಲ್ಲಿ ಈ ಥರದ್ದು ಜಡ್ಜ್ಮೆಂಟ್ ಎಲ್ಲ ಕೊಡಲ್ಲ. ನೀವೆಲ್ಲ ನೋಡಿದ್ರಿ ಸೌಜನ್ಯ ಕೇಸಲ್ಲಿ ಯಾವ ರೀತಿ ವರ್ತನೆ ಮಾಡಿದ್ರು, ಆರೋಪಿ ಸಿಕ್ಕು ಹತ್ತು ವರ್ಷ ಜೈಲು ವಾಸ ಅನುಭವಿಸಿದ ಮೇಲೂ ಆ ವ್ಯಕ್ತಿ ಆರೋಪಿನೇ ಅಲ್ಲ ಅಂತ ಬಂದ ಮೇಲೂ ಸಿಸ್ಟಮ್ಮು ನಮ್ಮ ಸಮಾಜ ಪ್ರತಿಕ್ರಿಯೆ ಕೊಟ್ಟರೂ ಕೂಡ ನಮ್ಮ ಮಾಧ್ಯಮಗಳು ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟು ಅನ್ನೋದು ನಿಮಗೆ ಗೊತ್ತಿದೆ. ಅದ್ರ ಜೊತೆಗೆ ಒಬ್ಬ ಮನುಷ್ಯನಿಗೆ ಗ್ರಹಗತಿಗಳು ಒಕ್ಕರ್ಸ್ಕೊಂಡ್ಬಿಟ್ರೆ ಯಾವ ರೀತಿನಲ್ಲಿ ಸಾಡೆ ಸಾತ್ ಅಂತಾರಲ್ಲ, ಎಲ್ಲವೂ ಒಂದೇ ಸರಿಗೆ ಒಕ್ಕರ್ಸ್ಕೊಂಡ್ಬಿಡ್ತವೆ. ಈಗ ಯಾವುದೋ ಹಳೆಯ ವಿಷಯ ಅಂದ್ರೆ ರಾಜಕಾಲುವೆ ವಿಷಯ, ದರ್ಶನ್ ಅವರ ಮನೆ ಇತ್ತು, ಅದು ಒತ್ತುವರಿ ಆಗಿತ್ತು ಅನ್ನೋದೆಲ್ಲ ತುಂಬ ಹಿಂದೆ ಚರ್ಚೆ ಆಗಿತ್ತು ಒಂದು ಬಾರಿ ಕೂಡ. ಅವಾಗಲೂ ತುಂಬ ರಿಯಾಕ್ಟ್ ಮಾಡಿದ್ರು. ಜನಸಾಮಾನ್ಯರ ಮನೆಗಳನ್ನಾದರೂ ತುಂಬ ಸುಲಭವಾಗಿ ಡೆಮಾಲಿಷ್ ಮಾಡ್ತೀರಿ, ದೊಡ್ಡ ದೊಡ್ಡ ವ್ಯಕ್ತಿಗಳ ಮನೆಗಳು ವಿಚಾರಗಳು ಅಂತ ಬಂದಾಗ ತುಂಬ ನೆಗ್ಲಿಜೆನ್ಸಿ ತೋರಿಸ್ತೀರಿ ಅನ್ನೋ ವಿಚಾರ ಬಂದಿತ್ತು. ಆ ಸಂದರ್ಭದಲ್ಲೂ ಕೂಡ ಸರ್ಕಾರಗಳು ಅಷ್ಟೊಂದು ಮುಂದುವರೆದಿರಲಿಲ್ಲ. ದರ್ಶನ್ ಅವರು ಒಳಗೋಗಿ ಒಂದು ವಾರ ಹತ್ತು ದಿನ ಆಗ್ತಾ ಬಂತು. ಈ ಸಂದರ್ಭದಲ್ಲಿ ಮತ್ತೆ ಅದು ಮೇಲೆ ಹೇಳ್ತಾ ಇದೆ. ಎಲ್ಲ ಸಾಡೆ ಸಾತುಗಳು ಒಟ್ಟಿಗೆ ಒಕ್ಕರ್ಸ್ಕೊಂಡಂಗೆ ಕಾಣ್ತವೆ. ಮಾಡಂಗಿಲ್ಲ, ಬಂದಿದ್ದ ಪರಿಸ್ಥಿತಿನ ಅನುಭವಿಸ್ಲೇಬೇಕು. ಇವತ್ತು ಒಳಗಿದ್ದಾರೆ ಅಂತ ಹಾಗೆ ಮಾಡ್ತಾವ್ರೋ ಅಥವಾ ಹೊರಗಿದ್ದಿದ್ರು ಅದೇ ನಿರ್ಧಾರನ ತಗೊಂತಿದ್ರು ಗೊತ್ತಿಲ್ಲ. ನಿಮಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ದರ್ಶನ್ ಅವರ ವರ್ತನೆ ಈ ಹಿಂದೆ ಆ ರೀತಿ ಇತ್ತು, ಹಾಗಿದ್ದಿದ್ರಿಂದಾನೇ ಅವರೆಲ್ಲರೂ ಈ ಒಂದು ತೀರ್ಮಾನಕ್ಕೆ ಬಂದಂಗೆ ಕಾಣ್ತಾರೆ. ದರ್ಶನ್ ತಪ್ಪು ಮಾಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ದರ್ಶನ್ ತಪ್ಪು ಮಾಡಿದ್ದಾರೆ ಅಂತ. ಮೇಲ್ನೋಟಕ್ಕೆ ಎಲ್ಲರಿಗೂ ಹಾಗೆ ಕಾಣಿಸ್ತಾ ಇದೆ, ಜನಸಾಮಾನ್ಯರಿಗೂ ಹಾಗೆ ಕಾಣಿಸ್ತಾ ಇದೆ. ಆ ಸಿ ಸಿ ಟಿ ವಿ ಫುಟೇಜ್ಗಳನ್ನ ಅಥವಾ ಅಲ್ಲಿ ನಡೆದಿರೋ ಘಟನೆಗಳನ್ನ, ಆಮೇಲೆ ಟಿ ವಿಗಳು ಎಕ್ಸ್ಪ್ಲೈನ್ ಮಾಡ್ತಿರೋ ವಿಷಯಗಳನ್ನ ಕೇಳಿಸ್ಕೊಂಡ್ರೆ ಹಾಗೆ ಕಾಣಿಸ್ತಾ ಇದೆ. ಬಟ್ ನಾವು ಜಡ್ಜ್ಮೆಂಟ್ ಕೊಡ್ಲಿಕ್ಕೆ ಆಗಲ್ವಲ್ಲ, ಜಡ್ಜ್ಮೆಂಟ್ ಯಾವ ವಿಚಾರದಲ್ಲೂ ಕೊಡೋಕ್ಕಾಗಲ್ಲ. ಬಟ್ ಅಭಿಪ್ರಾಯಗಳನ್ನು ಮಂಡನೆ ಮಾಡ್ಬೋದು. ಅಭಿಪ್ರಾಯಗಳ ಹೆಸರಿನಲ್ಲಿ ನಾವು ಜಡ್ಜ್ಮೆಂಟನ್ನು ಕೊಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ಸರ್ಕಾರ ಗಟ್ಟಿಯಾಗಿ ನಿಂತಿದೆ, ಏನೇ ಬಂದರೂ ಕೂಡ ನಾವು ಇದನ್ನ ಬಿಡೋದಿಲ್ಲ, ಯಾರ ಇನ್ಫ್ಲೂಯೆನ್ಸ್ಗೆ ಒಳಗಾಗೋದಿಲ್ಲ, ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಕಸ್ಮಾತಾಗಿ ನೀವು ಅನ್ಕೊಳ್ಳಿ, ನಿಷ್ಪಕ್ಷಪಾತವಾಗಿ ತನಿಖೆ ಆಗಿ ಇನ್ ಕೇಸ್ ಇನ್ ಕೇಸ್ ಹಂಗೆ ಅನಿಸ್ತಾ ಇಲ್ಲ ಇವತ್ತಿನ ಮಟ್ಟಿಗೂ ಕೂಡ, ದರ್ಶನ್ ಅವರು ನಿರಪರಾಧಿ ಅಂತ ಬಂದರೆ ಜನ ಅಥವಾ ಮಾಧ್ಯಮಗಳು ಅದನ್ನ ಅಕ್ಸೆಪ್ಟ್ ಮಾಡ್ತಾವ? ಸದ್ಯದ ಬೆಳವಣಿಗೆ, ಸದ್ಯದ ಪರಿಸ್ಥಿತಿ, ಸದ್ಯದ ಘಟನಾವಳಿಗಳು, ಸದ್ಯದ ಎವಿಡೆನ್ಸ್ಗಳನ್ನು ನೋಡಿದರೆ ಆ ರೀತಿಯಲ್ಲಿ ಬರೋದು ನೈಂಟಿ ನೈನ್ ಪರ್ಸೆಂಟ್ ಡೌಟ್ ಅಂತಲೇ ಅನ್ನಿಸ್ತಾ ಇದೆ. ಬಟ್ ಇನ್ ಕೇಸ್ ಒನ್ ಪರ್ಸೆಂಟಲ್ಲಿ ಏನಾದರೂ ಬಂದರೂ ಕೂಡ ಅದನ್ನು ಅಕ್ಸೆಪ್ಟ್ ಮಾಡ್ತಾವ? ಅಕಸ್ಮಾತ್ ಆಗಿ ನಿರಪರಾಧಿ ಅಂತ ಬಂದರೆ ಬಂದರೆ ನಾನು ಹೇಳ್ತಾ ಇರೋದು ನಾನು ಹೇಳ್ತಾ ಇರೋದು ಜಸ್ಟ್ ಒನ್ ಪರ್ಸೆಂಟಲ್ಲಿ ಅಕಸ್ಮಾತ್ ಒಂದು ಪರ್ಸೆಂಟ್ ಏನಾದರೂ ಆಚೆ ಈಚೆ ಆಗಿ ಬಂದರೆ ಇವತ್ತಿನ ಈ ಮಾಧ್ಯಮಗಳು ಏನೆಲ್ಲ ಚರ್ಚೆ ಮಾಡ್ತವೆ? ಇಲ್ಲ, ಇದು ಈ ಹಿಂದೆ ತುಂಬ ಚೆನ್ನಾಗಿ ಒಂದು ರೂಟಲ್ಲಿ ಒಂದು ಟ್ರ್ಯಾಕಲ್ಲಿ ಇತ್ತು ಈ ಕೇಸು, ಯಾವಾಗ ಇದು ನಂತರದಲ್ಲಿ ಇನ್ಫ್ಲೂಯೆನ್ಸ್ ಎಲ್ಲ ಶುರುವಾಯಿತು, ನಂತರದಲ್ಲಿ ಇದು ಹಾದಿ ತಪ್ಪಿತು. ಸಾಧ್ಯನೇ ಇಲ್ಲ ರೀ, ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ದರ್ಶನ್ ಅವರು ತಪ್ಪಿತಸ್ಥ ಅಂತ. ಆದ್ರೆ ಪೊಲೀಸರು ಮೊದಲು ತೋರಿಸಿದ ಕಾರ್ಯಕ್ಷಮತೆಯನ್ನು ಈಗ ತೋರಿಸ್ಲಿಲ್ಲ. ಸಿ ಸಿ ಟಿವಿ ಫುಟೇಜ್ಗಳು ಇಷ್ಟೆಲ್ಲ ಮಾಹಿತಿಯನ್ನು ಕೊಡ್ತಾ ಇದ್ರು ಕೂಡ ಇನ್ನೂ ಯಾರನ್ನು ಸಿಕ್ಕಿಸಿ ತಾವು ಹೊರಗೆ ಬಂದಿದ್ದಾರೆ.
ಇದು ನಮ್ಮ ಸರ್ಕಾರದ ವೈಫಲ್ಯ ಅಥವಾ ತುಂಬ ಇನ್ಫ್ಲೂಯೆನ್ಸ್ ಆಗಿದೆ, ಪೊಲೀಸರ ಮೇಲೆ ತುಂಬ ಇನ್ಫ್ಲೂಯೆನ್ಸ್ ಆಗಿದೆ, ಇದು ಬೇರೆ ಬೇರೆ ಕಡೆಯಿಂದ ಒತ್ತಡ ಬಂದಿದೆ, ಹಾಗಾಗಿ ಈ ಕೇಸನ್ನು ಮುಚ್ಚಾಕೋ ಪ್ರಯತ್ನ ಮಾಡಿದ್ರು ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಮಾತಾಡೇ ಮಾತಾಡ್ತವೆ ಮಾಧ್ಯಮಗಳು. ಮಾಧ್ಯಮವನ್ನು ಜನ ನಂಬಿದ ಮೇಲೆ ಮಾಧ್ಯಮ ನಾಳೆ ಹೇಳೋದನ್ನು ಜನ ನಂಬುತ್ತೆ. ಈವರೆಗೂ ನಡೆದಿರೋ ಘಟನಾವಳಿಗಳನ್ನು ಗಮನಿಸಿದ್ರೆ ಯಾರು ಒಂದು ಪರ್ಸೆಂಟ್ ಜನನು ಕೂಡ ಅದನ್ನು ನಂಬಲ್ಲ, ದರ್ಶನ್ ತಪ್ಪು ಮಾಡಿಲ್ಲ ಅಂತ. ನಾಳೆ ದಿನ ದರ್ಶನ್ ಹೊರಗೆ ಬಂದರೂ ಕೂಡ ಇದು ಬೇರೆ ಬೇರೆ ಕಡೆಯಿಂದ ಇನ್ಫ್ಲೂಯೆನ್ಸ್ ಆಗಿ ಬಂದಿರೋದು ಅಂತಲೇ ಜನ ನಂಬ್ತಾರೆ ಹೊರತು ದರ್ಶನ್ ಅವರು ತಪ್ಪು ಮಾಡಿಲ್ಲ ಅದಕ್ಕೋಸ್ಕರ ಹೊರಗೆ ಬಂದರು ಅಂತ ಯಾರು ನಂಬಲ್ಲ. ನಂಬ ಪರಿಸ್ಥಿತಿನಲ್ಲಿ ಇವತ್ತಿನ ಪರಿಸ್ಥಿತಿಗಳು ಇಲ್ಲ. ಬಟ್ ಏನು ಮಾಧ್ಯಮಗಳಲ್ಲಿ ಅಥವಾ ಪೊಲೀಸ್ ತನಿಖೆಗಳಲ್ಲಿ ಹೊರಗೆ ಬರ್ತಾ ಇದೆಯೋ ತುಂಬ ಬ್ರೂಟಲ್, ಅಂದರೆ ತುಂಬ ಅದನ್ನು ನೆನೆಸ್ಕೊಂಡ್ರೂ ಆಗಲ್ಲ, ಆ ಲೆವೆಲ್ಗೆ ಅದನ್ನು ಮರ್ಡರ್ ಮಾಡಿದ್ದಾರೆ. ತುಂಬ ಪ್ರೊಫೆಷ್ನಲ್ಗಳ ಥರ ಆಡಿದ್ದಾರೆ. ಏನೇನೋ ಎಕ್ವಿಪ್ಮೆಂಟ್ಗಳಂತೆ, ಅಪ್ಪ ಅಯ್ಯಪ್ಪ, ಅದನ್ನು ಕೇಳಿಸ್ಕೊಳ್ತಾ ಇದ್ರೆ ನಮಗೆ ಜುಮ್ಮನತ್ತೆ. ಇನ್ನು ಎಷ್ಟು ರೀತಿನಲ್ಲಿ ಅವರ ಮನಸ್ಥಿತಿಗಳು ಹಾಳಾಗಿರ್ಬೋದು. ಅವರಿಗೇನು, ಅವ್ರ ಜೊತೆಗಿದ್ದರಿಗೇನು, ನಾನು ಒಂದು ಇವನಿಗೆ ಹೊಡೆದ್ರೆ ಬಾಸ್ ಅವರು ತುಂಬ ಖುಷಿ ಪಡ್ತಾರೆ. ಪ್ರತಿಯೊಬ್ಬರು ಅನ್ಕೊಳ್ಳೋದು ಒಂದೊಂದು ಹಾಕೋದು, ಎರಡೆರಡು ಹಾಕೋದು ಅನ್ನೋ ರೀತಿನಲ್ಲಿ ಬಂದ್ಬಿಟ್ಟಿದೆ ಅದು. ಆ ರೇಂಜಿಗೆ ಹೊಡೆದಿದ್ದಾರೆ ಯಪ್ಪ. ಏನು ಎಂಟತ್ತು ಗಾಯಗಳಾಗಿದೆ ಅಂತೆ, ಕರೆಂಟ್ ಶಾಕ್ ಎಲ್ಲ ಕೊಟ್ಟಿದ್ದಾರಂತೆ. ಕೇಳಿದ್ರೆ ಮೈ ನಡುಗತ್ತೆ. ದರ್ಶನ್ ಮಾಡಿದಾರೋ ಬೇರೆಯವ್ರು ಮಾಡಿದಾರೋ ಅದು ಸೆಕೆಂಡರಿ, ಆದ್ರೆ ಮಾಡಿರೋದಂತೂ ನಿಜ ಅಲ್ಲ. ಅವಾಗ ರಾಜರ ಪಕ್ಕ ಒಂದೇ ಮಾಡಿದರು ಅಂತ ಇರ್ತಿದ್ರು. ಅವ್ರ ಕೆಲಸ ಏನಪ್ಪಾ ಅಂತಂದ್ರೆ ಪ್ರತಿಯೊಂದಕ್ಕೂ ರಾಜನನ್ನ ಹೊಗಳೋದು. ರಾಜ ತಪ್ಪು ಮಾಡಿದ್ರೆ ಏ ಬಹುಪರಾಕ್ ಬಹುಪರಾಕ್ ಅಂತ. ಇವತ್ತು ದರ್ಶನ್ ಅವರ ಈ ಒಂದು ಮನಸ್ಥಿತಿಗೆ ಅಥವಾ ಈ ಒಂದು ಪರಿಸ್ಥಿತಿಗೆ ಕಾರಣನೇ ಈ ತರದ ಜನ. ಬಾಸ್ ಅವರು ಎಣ್ಣೆ ಹೊಡೆಸ್ತಾರೆ, ಬಾಸ್ ಅವರು ಗುಂಡು ತುಂಡು ತಲೆಮಾಂಸ ಎಲ್ಲ ಮಸ್ತಾಗಿ ಹಾಕ್ತಾವ್ರೆ. ಹಂಗಿದ್ದಾಗ ಬಾಸ್ ಅವರು ಮಾಡಿದ್ದು ತಪ್ಪು ಅಂತ ಅವ್ರಿಗೆ ಹೆಂಗಾರ ಅನ್ಸತ್ತೆ ಹೇಳಿ? ಸಾಧ್ಯನಾ ಅದೇನಾದರೂ? No way. Enjoy ಮಾಡಿದ್ದೀರಾ ಅನ್ಕೊಂಡಿದ್ದೀನಿ. ಇಲ್ಲಿವರೆಗೂ ನನ್ನೊಟ್ಟಿಗೆ ಕುತ್ಕೊಂಡಿದ್ದೀರಿ, ನನ್ನೊಟ್ಟಿಗೆ ಬಂದಿದ್ದೀರಿ, ನನ್ನೊಟ್ಟಿಗೆ ಟ್ರಾವೆಲ್ ಮಾಡಿದ್ದೀರಿ. ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ಕಾರ Karnataka, tata, bye bye, see you. ಮತ್ತೆ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್ ಬಾಯ್.